Hello everyone, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ನಾನು GowriHabba ಆದಮೇಲೆ ನಮ್ಮ ಊರಿಂದ ಬರಬೇಕಾದ್ರೆ ಒಂದಷ್ಟು ಬೆಳ್ಳಿ ತ ಸಾಮಾನು ತೊಗೊಬಂದೆ. ಏನೇನು ತೊಗೊಬಂದೆ ಅಂತ ತೋರಿಸ್ತೀನಿ. ಇದು ಬಂದು ನನ್ನ ಮಗಳಿಗೆ ಕಾಲ್ಗೆಜ್ಜೆ, ಕಾಲ್ಗೆಜ್ಜೆ ವಿತ್ ಕಾಲ್ಮುರಿ ಎರಡೂ ಇದ್ದಂಗಿದೆ. ಸೊ ಒಂಥರ ಯೂನೀಕ್ ಅನಿಸ್ತು, ಹಂಗಾಗಿ ಇದನ್ನು ಪರ್ಚೇಸ್ ಮಾಡಿದೆ. ಲಾಸ್ಟ್ ಟೈಮ್ ಅವಳಿಗೆ ಕಾಲ್ಗೆಜ್ಜೆ ಹಾಕಿದ್ದೆ, ಕಾಲು ತುಂಬ ಕಾಣಿಸಿತ್ತು. ಬಟ್ ಇವಾಗ ಕಾಲು ಮುರಿ ಮತ್ತು ಕಾಲು ಕೆ ಜಿ ಎರಡೂ ಇರೋದ್ರಿಂದ ಚೆನ್ನಾಗಿ ಕಾಣುತ್ತೆ ಅಂತ ಇದನ್ನು ತೊಗೊಬಂದೆ. ಇದಕ್ಕೆ ಆಲ್ಮೋಸ್ಟು ನಾಲ್ಕರಿಂದ ನಾಲ್ಕೂವರೆ ಸಾವಿರ ಆಯಿತು. ಅವಳಿಗೆ ಬಳೆ ಕೂಡ ತೊಗೊಂಡೆ. ಅವಳ ಹತ್ರ ಗೋಲ್ಡ್ ಬಳೆ ಇದೆ. ನಿಮಗೆ ಗೊತ್ತಲ್ಲ, ಈ ಕಾಲದಲ್ಲಿ ಯಾರನ್ನೂ ನಂಬೋಕ್ಕಾಗಲ್ಲ. ಅವಳು ಒಳಗಡೆ ಎಲ್ಲ ಆಟ ಆಡ್ತಿರ್ತಾಳೆ. ಹಾಗಾಗಿ ಗೋಲ್ಡ್ ಅಷ್ಟೊಂದು ಸೇಫ್ ಅಲ್ಲ ಅಂತ ನಾನು ಬೆಳ್ಳಿದು ಹಾಕೋಣ ಅಂತ ಇದನ್ನು ತೊಗೊಂಬಂದೆ. ಇದು ಒಂಥರ ಚೆನ್ನಾಗಿದೆ ನೋಡಿ, ಸ್ವಲ್ಪ ರೌಂಡಿಗೆ ಇಲ್ಲಿ ಒಂದೇ ಒಂದು ಡಿಸೈನ್ ಇದೆ, ಲೈಟ್ ವೆಯ್ಟ್ ಕೂಡ ಇದೆ. ಇಲ್ಲೆಲ್ಲ ಏನು ಅವಳಿಗೆ ಮುಖ ಗಿಖ ಪರ್ಚಬಾರ್ದು ಅಂತ ಈ ಥರ ತೊಗೊಂಡಿರೋದು. ಬಟ್ಲು, ಸೊ ಪ್ರಸಾದ ಇಡೋಕ್ಕೆ ಅಂತ ಒಂದು ಬೆಳ್ಳಿದೊಂದು ಬಟ್ಲು. ಸೊ ಇದು ಬ ದೇವರು ಮತ್ತು ಬ್ಯಾಂಗಲ್ಲು ಮತ್ತು ಕಾಲ್ಗೆಜ್ಜೆ ಇದೆಲ್ಲ ಸೇ ಅರೌಂಡ್ ಹದಿನೈದು ಸಾವಿರ ಆಯಿತು. ಹಳೇದು ಕೊಟ್ಟು ಮೇಲೆ ಹದಿಮೂರು ಸಾವಿರ ಚಿಲ್ಲರೆ ಕೊಟ್ವಿ. ಇವಾಗಿನ ರೇಟಲ್ಲಿ ಬ್ಯಾಂಗ್ಳೂರಲ್ಲಿ ನಾನು ತೊಗೊತೀನಿ ಅಂದರೆ ತುಂಬ ಕಾಸ್ಟ್ ಜಾಸ್ತಿ ಆಗುತ್ತೆ. ಹಾಗಾಗಿ ನಾನು ಏನೇ ತೊಗೊಂಡು ನಾನು ಊರಲ್ಲಿ ತೊಗೋತೀನಿ. ಯಾಕಂದರೆ ಇಲ್ಲಿ ಜಿ ಎಸ್ ಟಿ ಎಲ್ಲ ಪೇ ಮಾಡಬೇಕು, ಅಲ್ಲಿ ಜಿ ಎಸ್ ಟಿ ಏನಿಲ್ಲ. ಮತ್ತು ಅಲ್ಲಿ ಸ್ವಲ್ಪ ಬಾರ್ಗಿಂಗ್ ಆದರೂ ಮಾಡ್ಬೋದು, ಇದೆಲ್ಲ ಚಾನ್ಸೇ ಇಲ್ಲ. ಏನಪ್ಪ ಇಲ್ಲಿ ಗಣೇಶ ಬಂದು ಸಾಲಿಡ್, ಇದಕ್ಕೆ ಒಂದು ಗ್ರಾಮ್ಗೆ ನೂರ ಹತ್ತು ರೂಪಾಯಿ ಅಂದರೆ hundred and ten rupees solid ಇದೆ. ನಾವು ಯಾವುದೇ ವಿಗ್ರಹ ಪರ್ಚೇಸ್ ಮಾಡಬೇಕು ಅಂದರೆ ಮುಷ್ಟಿಯಲ್ಲಿರಬೇಕು. ಅದಕ್ಕಿಂತ ದಪ್ಪ ತಗೋತೀನಿ ಅಂದರೆ ನಾವು ದಿನ ನೈವೇದ್ಯ ಮಾಡಬೇಕಂತ, ಹಾಗಾಗಿ ಚಿಕ್ಕದು ತೊಗೊಂಡಿದ್ದೀನಿ. ಮತ್ತು ಕಾಲ್ಗೆಜ್ಜೆ ಕಾಲ್ಮುರಿ ಇದಕ್ಕೆಲ್ಲಕ್ಕೂ ಏಯ್ಟ್ ಏಯ್ಟಿ ರುಪೀಸ್, ಎಂಬತ್ತು ರೂಪಾಯಿ ಇದೆ. ಸೊ ನಾನು ಇಲ್ಲೇನೇ ತೊಗೊಂಡು ನಾನು ಊರಿಂದನೇ ತೊಗೊಬರ್ತೀನಿ, ಇಲ್ಲಿ ನಾನು ಇಲ್ಲೇನೂ ತೊಗೊಳಲ್ಲ. ನಮ್ಮ ಅತ್ತೆ ಹತ್ರ ತುಂಬ ಬೆಳ್ಳಿ ಐಟಮ್ಸ್ ಇದೆ, ಬಟ್ ಅವ್ರು ನಮಗೆ ಕೊಡಲ್ಲ ಅಂತ ಗೊತ್ತಾಯಿತು. ಅವ್ರು ಕೊಡಲಿ ಬಿಡಲಿ ಅದು ಸೆಕೆಂಡ್ರಿ. ಯಾಕಂದರೆ ಅದು ಅವ್ರು ಕಷ್ಟಪಟ್ಟು ತೊಗೊಂಡಿದ್ದು, ಅವ್ರಿಗೆ ಯಾರಿಗಾರು ಕೊಡೋ ರೈಟ್ಸ್ ಇದೆ, ನಮಗೆ ಕೊಡಬೇಕಂತೇನು ರೂಲ್ಸ್ ಏನಿಲ್ಲ. ಸೊ ಹಾಗಾಗಿ ಏನು ಡಿಸೈಡ್ ಮಾಡಿದೆ ನಾನು ಅಂದರೆ, ನನ್ನ ಕೈಲಿ ಎಷ್ಟು ಸೇವ್ ಆಗುತ್ತೋ ಮಂತ್ಲಿ ಇಷ್ಟಿಷ್ಟು ಅಂತ ಸೇವ್ ಮಾಡಿ ಇಟ್ಕೊಂಡು ಎಷ್ಟಾಗುತ್ತೋ ಅಷ್ಟು ತೊಗೊಂಬರೋಣ. ಅವ್ರು ಕೊಡಬೇಕು ಅಂತ ನಾವು ಅವ್ರ ಮೇಲೆ ಡಿಪೆಂಡ್ ಆಗೋದು ತಪ್ಪು. ಹಾಗಾಗಿ ಅವರು ಕಷ್ಟಪಟ್ಟಿದ್ದಾರೆ, ಸೊ ನಮಗೂ ಗೊತ್ತಾಗುತ್ತೆ ಅದು ಎಷ್ಟು ಕಷ್ಟ ಇರುತ್ತೆ ಅಂತ. ಹಂಗೆ ಅದಿರ್ಬೋದೇನೋ ರೀಸನ್ ನನಗೆ ಗೊತ್ತಿಲ್ಲ, ಬಟ್ ನಾವೇ ಡಿಸೈಡ್ ಮಾಡಿದ್ವಿ ತಗೋಬೇಕು ಅಂತ. ನಿಮಗೆ ಗೊತ್ತಲ್ವ, ನಮ್ಮಂಥ ಮಧ್ಯಮ ವರ್ಗದವರು ಒಂದೇ ಸರಿ ಹೋಗಿ ದುಡ್ಡು ಕೊಟ್ಟು ಏನೇನು ಬೇಕೆಲ್ಲ ತೊಗೊಬರೋಕ್ಕಂತೂ ಚಾನ್ಸೇ ಇಲ್ಲ. ಹಾಗಾಗಿ ನಾನು ನನ್ನ ಹಸ್ಬೆಂಡ್ ಏನು ಡಿಸೈಡ್ ಮಾಡಿದ್ವಿ ಅಂದರೆ, ಸ್ವಲ್ಪ ಸ್ವಲ್ಪ ಸೇವ್ ಮಾಡಿಕೊಂಡು ಮನೆಗೆ ಬೇಕಾಗಿರೋಂಥ ಐಟಮ್ಗಳೆಲ್ಲ ತರೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಲಾಸ್ಟ್ ಯುಗಾದಿಯಿಂದ ಇದನ್ನು ಮಾಡ್ತಾ ಇರೋದು. ಯುಗಾದಿ ಟೈಮಲ್ಲಿ ಮತ್ತು ಅಕ್ಷಯ ತೃತೀಯ ಎರಡೂ ಸೇರಿದಂಗೆ ನಾವು ಲಕ್ಷ್ಮಿ ಮತ್ತು ಹಸು ಕರು ತೊಗೊಂಬಂದಿದ್ವಿ. ಈಗ ಇದೆಲ್ಲ ತೊಗೊ ಇದಾಗಿತ್ತು ನಂದು ಬೆಳ್ಳಿ ಕಲೆಕ್ಷನ್. ನಿಮ್ಗೇನಾದ್ರು ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಯಾಕಂದರೆ ನಾನೇನೋ ಕಿತ್ತು ದಬಾಕ್ತೀನಿ, ಯೂಟ್ಯೂಬ್ ಚಾನಲ್ ಮಾಡ್ತೀನಿ ಅಂತ ಬಂದೆ, ಬಟ್ ಆದರೆ ಗೊತ್ತಾಯಿತು ತುಂಬ ಕಷ್ಟ ಇದೆ ಯೂಟ್ಯೂಬ್ ಚಾನಲ್ ಮಾಡೋದು, ಅಷ್ಟೊಂದು ಈಸಿ ಅಲ್ಲ. ಯಾಕಂದರೆ ನಮ್ಮಂಥ ಸಾವಿರಾರು ಜನ, ಸಾವಿರ ಅಲ್ಲ ಕೋಟ್ಯಾಂತರ ಜನಗಳು ಮಾಡ್ತಾ ಇರ್ತಾರೆ ಯೂಟ್ಯೂಬ್ ಚಾನಲ್ಗಳನ್ನ. ಎಷ್ಟು ಅಂತ ಜನ ನೋಡ್ತಾರೆ ಅಲ್ವಾ? ಏನಾದರೂ ಹೊಸದಾಗಿ ಯೂನಿಕ್ ಆಗಿರಬೇಕು. ಎಂತೆಂಥದ್ದು ಮಾನಿಟೈಸ್ ಆಗುತ್ತೆ, ಸಬ್ಸ್ಕ್ರೈಬರ್ ಆಗ್ತಾರೆ. ಲಾಸ್ಟ್ ಒನ್ ಇಯರಿಂದ ನನಗೆ just five hundred and fifty five ಇಷ್ಟೇ ಸಬ್ಸ್ಕ್ರೈಬರ್ ಆಗಿರೋದು. ಸ್ಟಿಲ್ ಆದರೂ ನಾನು ಏನಾದ್ರು ಮಾಡಬೇಕಂತ ಇದೆ, ಹಠ ಇರೋದ್ರಿಂದ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟ್ ನಂಗೆ ತುಂಬ ಬೇಕೇ ಬೇಕು, ಇಲ್ಲಾಂದರೆ ಬೆಳೆಯೋಕ್ಕಂತೂ ಆಗೋದೇ ಇಲ್ಲ. ಏನೋ ಕಿತ್ತಬಾಕ್ತೀನಿ ಅಂದ್ಕೊಂಡಿದ್ದೀನಿ, ನೋಡೋಣ ನಿಮ್ಮ ಸರ್ ಸಪೋರ್ಟ್ ಎಷ್ಟು ಮಟ್ಟಿಗೆ ಇರುತ್ತೆ ಅಂತ. ಮುಂದಿನ ವೀಡಿಯೋಗಳಲ್ಲಿ ಆದಷ್ಟು ಇನ್ಫಾರ್ಮೇಷನ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ, ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟು ನೋಡೋಣ. Thank you so much for watching this video. ನಿಮ್ಗೇನಾದ್ರು ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you. Next ವೀಡಿಯೋದಲ್ಲಿ ಮೀಟ್ ಮಾಡೋಣ.